ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾರ್ಗವಿ ಅರ್ಜುನ್ ಮದುವೆ ಆಗೇ ಬಿಡ್ತು. ಓ ಮೈ ಗಾಡ್, ಸಾಮೂಹಿಕ ವಿವಾಹದಲ್ಲಿ ಕೊನೆಗೂ ಅರ್ಜುನ್ ಭಾರ್ಗವಿಗೆ ತಾಳಿ ಕಟ್ಟಿದ್ದಾಯಿತು. ಹಾಗಿದ್ರೆ ಏನಾಯಿತು, ಏನು ಕತೆ, ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಸಂಧ್ಯಾನ ಕಾಪಾಡಬೇಕು ಅಂತ ಅರ್ಜುನ್ ತೀರ್ಮಾನ ಮಾಡ್ಕೋತಾರೆ. Because ಇಲ್ಲಿ ವಂದನ ಮತ್ತು ವಿಕ್ಕಿ ಇಬ್ಬರು ಕೂಡ ಸೇರಿಕೊಂಡು ಭಾರ್ಗವಿ ಮತ್ತು ಸಂಧ್ಯಾ ಕಥೆಯನ್ನು ಮುಗಿಸೋದಕ್ಕೆ ಪಕ್ಕಾ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ತುಂಬ ರಿಕ್ವೆಸ್ಟ್ ಮಾಡ್ಕೋತಾರೆ ಅರ್ಜುನ್ ವಂದನ ಹತ್ರ, ದಯವಿಟ್ಟು ಇಂಥ ಕೆಲಸ ಮಾಡಬೇಡ, ಯಾಕಿಂಥ ಕೆಲಸ ಮಾಡ್ತಿದ್ಯಾ, ನಿನಗೆ ನಾನು ಬೇಕಾಗಿರೋದಲ್ವ, ನನಗೇನು ಬೇಕಿದ್ರೂ ಮಾಡು, ಆದರೆ ಅವರಿಬ್ರಿಗೆ ಯಾಕೆ ತೊಂದರೆ ಕೊಡ್ತೀಯ ಅಂತ ಹೇಳಿದ್ರೆ ಯಾಕೆ ಸಂಕಟ ಆಗ್ತಿದ್ಯಾ, ನೀನು ಭಾರ್ಗವಿ ಟಗರು ಪುಟ್ಟಿ ಸತ್ತೋಗ್ಬಿಡ್ತಾಳೆ ಅಂತ ಖಂಡಿತ ಅವಳು ಸತ್ತೇ ಸಾಯ್ತಾಳೆ. ನಾನು ಎರಡು ಪ್ಲ್ಯಾನ್ ಮಾಡಿದ್ದೀನಿ, ಇಬ್ಬರನ್ನ ಕೂಡ ಎರಡು ಟೈಮಲ್ಲಿ ಮುಗಿಸೋದಕ್ಕೆ, ಒಂದು ಸಪ್ತಪದಿ ಟೈಮಲ್ಲಿ, ಒಂದು ತಾಳಿ ಕಟ್ಟು ಟೈಮಲ್ಲಿ. ಬಟ್ ಯಾವ ಟೈಮ್ ಯಾವಾಗ ಅಂತ ಗೊತ್ತಿಲ್ಲ, ಫಸ್ಟ್ ಯಾರ ಕತೆ ಮುಗಿಯತ್ತೆ ಅಂತ ಕೂಡ ಗೊತ್ತಿಲ್ಲ. ಈ ಎರಡು ಬೆರಳುಗಳಲ್ಲಿ ಒಂದು ಬೆರಳು ಮುಟ್ಟು ಅರ್ಜುನ್ ಅಂತ ಹೇಳ್ತಾಳೆ. ಇದನ್ನು ಕೇಳಿದ ನಿಜವಾಗ್ಲೂ ಅರ್ಜುನ್ಗೆ ಶಾಕ್ ಆಗುತ್ತೆ. ಈಗ ಹೇಳು ಅರ್ಜುನ್ ಬೇಗ ಅಂತ ವಂದನ ಹೇಳೋದಕ್ಕೆ ಯಾವುದೋ ಒಂದು ಬೆರಳನ್ನು ಮುಟ್ಬಿಡ್ತಾರೆ ಅರ್ಜುನ್. ಅಯ್ಯೋ ಅರ್ಜುನ್ ಏನು ಮಾಡಿಬಿಟ್ಟೆ ನೀನು ಅಂತ ಹೇಳಿದ ತಕ್ಷಣ ಅರ್ಜುನ್ ಕಣ್ಣಲ್ಲಿ ಭಯ ಕಾಣಿಸ್ಕೊಂಡ್ಬಿಡುತ್ತೆ. ಯಾಕೆ ಭಾರ್ಗವಿ ಫಸ್ಟ್ ಅಂತ ಹೆದರ್ಕೊಂಡ್ಬಿಟ್ಯಾ ಅಂತ ವಂದನ ಹೇಳ್ತಿದ್ದಾಳೆ. ಈ ಕಡೆ ವಿಕ್ಕಿ ಕೂಡ ವಿಡಿಯೋನ ತೋರಿಸ್ಬಿಟ್ಟಿದ್ದಾರೆ. ವಿಡಿಯೋದಲ್ಲಿ ರೌಡಿಗಳು ಭಾರ್ಗವಿ ಮತ್ತು ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡ್ತಿರೋದು ನಿಜವಾಗ್ಲೂ ಕೂಡ ಅದನ್ನು ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ಒಪ್ಕೊಳ್ಳೋಕ್ಕಾಗ್ತಿಲ್ಲ ಅರ್ಜುನ್ಗೆ. ಇತ್ತ ಕಡೆ ನೋಡು ಅರ್ಜುನ್, ಪಾಪ ತುಂಬ ಸಂಕಟ ಆಗ್ತಿರ್ಬೇಕಲ್ವ, ಈಗ ನೀನು ನನಗೆ ತಾಳಿ ಕಟ್ತೀಯ, ಇನ್ನು ಮುಂದೆ ನಾನೇ ನಿನ್ನ ಹೆಂಡತಿ. ಒಂದು ತಿಳ್ಕೊ, ಈಗ ನೀನು ಜಿ ಪಿ ಪಾಟೀಲ್ ಅಂಕಲ್ ಮರ್ಯಾದೆ ಉಳಿಸ್ತೀಯೋ ಅಥವಾ ಜಿ ಪಿ ಅಂಕಲ್ ಮರ್ಯಾದೆ ತೆಗೀತೀಯೋ, ಅತ್ತ ಅತ್ತ ಕಡೆ ಭಾರ್ಗವಿ ಸಂಧ್ಯಾ ಬಗ್ಗೆ ಯೋಚನೆ ಮಾಡ್ತಿದ್ಯೋ, ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ಹೇಳು ಅರ್ಜುನ್. ಜಿ ಪಿ ಅಂಕಲ್ ಮರ್ಯಾದೆ ತೆಗೆದುಬಿಡ್ತೀಯಾ? ಆ ರೀತಿ ತೆಗೆಯೋದಕ್ಕೆ ಸಾಧ್ಯನಾ? ಹಾಗೆಲ್ಲ ಮಾತನಾಡ್ತಿದ್ದಾಳೆ ವಂದನ. ಇದರಿಂದಾಗಿ ಅರ್ಜುನ್ಗೆ ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ. ಇದರ ನಡುವೆ ಅತ್ತ ಕಡೆ ಭಾರ್ಗವಿಗೆ ತಮ್ಮ ಮೇಲೆ ಅಟ್ಯಾಕ್ ಮಾಡೋಕೆ ರೌಡಿಗಳನ್ನ ಬಿಟ್ಟಿದ್ದಾರೆ ವಿಕ್ಕಿ ಮತ್ತು ವಂದನ ಅನ್ನೋ ವಿಷಯ ಕೂಡ ಭಾರ್ಗವಿಗೆ ಗೊತ್ತಿಲ್ಲ. ಇಲ್ಲಿ ಸಂಧ್ಯಾನ ಸೇಫ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾಳೆ ಭಾರ್ಗವಿ. ಹಾಗಾಗಿ ಅರ್ಜುನ್ ಜೊತೆ ಸಂಧ್ಯಾನ ಕಳಿಸ್ಕೊಡ್ಬೇಕು ಅಂತ ಭಾರ್ಗವಿ ಯೋಚನೆ ಮಾಡಿದ್ರಿಂದ ಅರ್ಜುನ್ಗೋಸ್ಕರ ವೇಟ್ ಮಾಡ್ತಿರ್ತಾಳೆ. ಆದರೆ ಇಲ್ಲಿ ಸಂಧ್ಯಾ ಭಯವನ್ನು ನೋಡ್ದಂಥ ಭಾರ್ಗವಿಗೆ ಅನ್ಸುತ್ತೆ, ಬೇಡ ಅರ್ಜುನ್ ಜೊತೆ ಕಳಿಸೋದು, ಮನೆಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ನಿರ್ಧಾರ ಮಾಡಿದ್ದೆ. ಅರ್ಜುನ್ಗೆ ಕಾಲ್ ಮಾಡಿ ಹೇಳ್ಬಿಡ್ತೀನಿ ಬರೋದು ಬೇಡ ಅಂತ, ಇಲ್ಲ ಅಂದರೆ ಬಂದ್ಬಿಡ್ತಾನೆ ಅಂತ ಅರ್ಜುನ್ ನಂಬರ್ಗೆ ಕಾಲ್ ಮಾಡ್ತಾರೆ. ಬಟ್ ಅದ ಕಡೆ ಅರ್ಜುನ್ನ ಫೋನ್ ವೃಂದಾ ಹತ್ರ ಇರೋದ್ರಿಂದ ಭಾರ್ಗವಿ ಕಾಲ್ ಮಾಡ್ತಿದ್ರೆ ಅದು ವೃಂದಾಗೆ ಹೋಗ್ತಿರುತ್ತೆ. ವೃಂದ ಅಂತೂ ಏನು ಭಾರ್ಗವಿ ಮದುವೆ ಟೈಮಲ್ಲೂ ಕೂಡ ಬಿಡುಗಡೆ ಕೊಡ್ತಾ ಇಲ್ವಾ ಅವನಿಗೆ, ಇನ್ನು ಒಂದು ಐದು ನಿಮಿಷ ನಿನ್ನ ಮತ್ತು ಅವನ ಸಂಬಂಧ ಮುರಿದು ಬೀಳುತ್ತೆ, ಇನ್ನು ಐದು ನಿಮಿಷದಲ್ಲಿ ವಂದನಾಗೆ ತಾಳಿ ಕಟ್ಬಿಡ್ತಾನೆ ಅರ್ಜುನ್. ಆಮೇಲೆ ಏನು ಮಾಡ್ಕೋತೀಯ ಪಾಪ, ನಿನ್ನ ಆಸೆ ಕನಸೆಲ್ಲ ನುಚ್ಚುನೂರ ಆಗ್ತದೆ ಅಂತ ವೃಂದ ಅಂದ್ಕೊಂಡಿದ್ದೆ ಖುಷಿ ಪಡ್ತಿದ್ದಾರೆ. ತದನಂತರ ಪುರೋಹಿತರು ಸಮಯ ಮೀರ್ತದೆ, ತಾಳಿಯನ್ನು ತೊಗೊಂಡೋಗಿ ಎಲ್ಲರ ಆಶೀರ್ವಾದ ತೊಗೊಂಡು ಬನ್ನಿ ಅಂತ ಹೇಳ್ತಾರೆ. ಆ ಟೈಮಲ್ಲಿ ವೃಂದ ತಾಳಿನ ತೊಗೊಂಡು ಎಲ್ಲರ ಆಶೀರ್ವಾದ ತೊಗೊಂಡು ಬರಬೇಕಿದ್ರೆ ಈ ಕಡೆ ಜೆ ಪಿ ಪಾಟೀಲ್ ಅವರು ಅರ್ಜುನ್ಗೆ ಏನಿದು ಅರ್ಜುನ್, ಮದುಮಗ ನೀನು ಖುಷಿಯಿಂದ ನಗ್ನಗ್ತಾ ಇರಬೇಕು, ಅದನ್ನು ಬಿಟ್ಟು ಈ ರೀತಿ ಯಾಕೆ ಕುತ್ಕೊಂಡಿದ್ಯಾ ನಗು ಸುಮ್ಮನೆ ಅಂತ ಹೇಳ್ತಿದ್ದಾರೆ. ಬಟ್ ಇದೆಲ್ಲವನ್ನೂ ಕೂಡ ಭಾರ್ಗವಿ ಕೇಳಿಸ್ಕೊಂಡ್ಬಿಡ್ತಾರೆ. ಯಾಕಂದರೆ ಬೃಂದಾಗೆ ಗೊತ್ತಿಲ್ಲದೆ ಫೋನ್ ಆನ್ ಆಗಿಬಿಟ್ಟಿರುತ್ತೆ. ಆ ಒಂದು ಮಾತನ್ನು ಕೇಳಿಸ್ಕೊಂಡಿದ್ದೆ ನಿಜವಾಗ್ಲೂ ಭಾರ್ಗವಿಗೆ ಸಂಕಟ ಆಗ್ತದೆ. ಆದರೆ ಅಲ್ಲಿ ಜೆ ಪಿ ಪಾಟೀಲ್ ಮಾತಾಡಿದ್ದು ಅಂತ ಗೊತ್ತಿಲ್ಲ, ಬಟ್ ಅರ್ಜುನ್ ಮದುವೆ ನಡೀತಿದೆ, ಅವ್ರ ಮನೆಯವರು ಅರ್ಜುನ್ ಮದುವೆ ಮಾಡಿಸ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ಬಿಡತ್ತೆ. ತಕ್ಷಣಕ್ಕೆ ಈ ಕಡೆ ಹಳೇದೆಲ್ಲ ನೆನಪಿಗೆ ಬರುತ್ತೆ. ಅರ್ಜುನ್ ಪ್ರಪೋಸ್ ಮಾಡಿದ್ದು, ತನ್ನ ಮನಸ್ಸಲ್ಲಿ ಯಾವುದೇ ರೀತಿಲೂ ಆ ಹುಡುಗಿ ಇಲ್ಲ, ಆ ಹುಡುಗಿ ಜೊತೆ ನಾನು ಇಷ್ಟಪಡೋದಿಲ್ಲ ಬದುಕೋದಕ್ಕೆ, ಅವಳನ್ನ ಎಂಗೇಜ್ಮೆಂಟೇ ಆಗಿಲ್ಲ, ಮದುವೆ ಅಂತೂ ಆಗೋದೇ ಇಲ್ಲ ಅಂತ ಹೇಳಿದ್ದು ಎಲ್ಲ ಕೂಡ ನೆನಪು ಮಾಡ್ಕೊಂಡಂಥ ಭಾರ್ಗವಿ ನಿಜವಾಗ್ಲೂ ಏನಿದು ಅರ್ಜುನ್ ನನಗೆ ಮೋಸ ಮಾಡಿಬಿಟ್ರಾ, ನಿಜವಾಗ್ಲೂ ಮದುವೆ ಆಗಲ್ಲ, ಇಷ್ಟ ಇಲ್ಲ ಅಂತ ಹೇಳಿ ಈ ರೀತಿ ಮದುವೆ ಆಗ್ತಿದ್ದಾರ, ಯಾಕೆ ಈ ರೀತಿ ಮಾಡಿದರೆ? ನಿಜವಾಗ್ಲೂ ಆಸೆ ಕನಸುಗಳನ್ನೆಲ್ಲ ಕಟ್ಟಿಟ್ಕೊಂಡಿದ್ದೆ, ಆದರೆ ಎಲ್ಲವೂ ಕೂಡ ನುಚ್ಚು ನೂರಾಗೋಯ್ತಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಅಷ್ಟರಲ್ಲಿ ಸಂಧ್ಯಾ ಬಂದು, ಅಕ್ಕ ಯಾಕೆ ಅಳ್ತಾ ಇದ್ದೀರಾ ಅಂದಾಗ, ಹಾಗೇನಿಲ್ಲ, ಕಣ್ಣಿಗೆ ಧೂಳು ಬಿತ್ತು ಅದಕ್ಕೋಸ್ಕರ ಅಷ್ಟೇ, ನಡಿ ಹೋಗೋಣ ಮನೆಗೆ ಅಂತ ಸಂಧ್ಯಾಗೆ ಭಾರ್ಗವಿ ಹೇಳಿದಾಗ, ಏನಕ್ಕ ಇದು ಅರ್ಜುನ್ ಅಣ್ಣ ಬರ್ತಾರೆ ಅಂದ್ರಲ್ವಾ, ಅರ್ಜುನ್ ಅಣ್ಣಂಗೆ ಕಾಲ್ ಮಾಡ್ತೀನಿ ಅಂದ್ರಲ್ಲ ಅಂತ ಸಂಧ್ಯಾ ಕೇಳೋದಕ್ಕೆ, ಇಲ್ಲ ಅವ್ರ ದಾರಿನೇ ಬೇರೆ ನನ್ನ ದಾರಿನೇ ಬೇರೆ, ನಿಜವಾಗ್ಲೂ ನಮ್ಮ ದಾರಿಗಳು ಒಂದಾಗೋದಕ್ಕೆ ಸಾಧ್ಯ ಇಲ್ಲ, ನಡಿ ಅಂತ ಹೇಳ್ತಿದ್ದಾರೆ. Because ಭಾರ್ಗವಿ ಗಟ್ಟಿ ಮನ್ಸು ಮಾಡ್ಕೊಂಡ್ಬಿಡ್ತಾರೆ. ಇಲ್ಲ ನನ್ನ ಉದ್ದೇಶ ಇರೋದು ಇಲ್ಲಿ ಸಂಧ್ಯಾಗೆ ಈಗ ನ್ಯಾಯ ಕೊಡಿಸೋದ್ರ ಬಗ್ಗೆ, ಅದನ್ನು ಬಿಟ್ಟು ನಾನು ನನ್ನ ಬಗ್ಗೆ ಯೋಚನೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳಿ ಆಕೆಗೆ ಅನಿಸುತ್ತೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾರ್ಗವಿನ ಕರ್ಕೊಂಡು ಹೊರಡಬೇಕು ಅಂದ್ಕೊಳ್ಳೋಷ್ಟರಲ್ಲಿ ಆ ಕಡೆ ವಿಕ್ಕಿ ಕಡೆ ರೌಡಿಗಳು ಭಾರ್ಗವಿ ಮತ್ತು ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡಿಬಿಡ್ತಾರೆ. ಅಟ್ಯಾಕ್ ಮಾಡ್ತಿದ್ದಾಗ ನಿಜವಾಗ್ಲೂ ಇಬ್ಬರು ಕೂಡ ತಬ್ಬಿಬ್ಬಾಗ್ತಾರೆ, ಎಸ್ಕೇಪ್ ಆಗೋಕ್ಕೆ ಮುಂದಾಗ್ತಿದ್ದಾರೆ. ಅಲ್ಲಿಂದ ಅತ್ತ ಕಡೆ ಅರ್ಜುನ್ ಕೂಡ ನಿರ್ಧಾರ ಮಾಡೇ ಬಿಡ್ತಾರೆ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಾನಿಲ್ಲಿ ಮದುವೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅಲ್ಲಿ ಸಂಧ್ಯಾ ಮತ್ತು ಭಾರ್ಗವಿ ಕಥೆಯನ್ನು ಮುಗಿಸ್ಬಿಡ್ತಾರೆ, ಇಲ್ಲ ಅಪ್ಪನ ಮರ್ಯಾದೆಗಂತ ಇಬ್ಬರ ಜೀವ ಉಳಿಸೋದು ಮುಖ್ಯ ಆಗಿದೆ ಅಂತ ಅರ್ಜುನ್ ಯೋಚನೆ ಮಾಡಿದೆ ವಾಶ್ರೂಮ್ಗೆ ಹೋಗಬೇಕು ಅಂತ ಕಳ್ಳನಾಟಕವನ್ನು ಶುರು ಮಾಡ್ಕೋತಾರೆ. ಇಲ್ಲಿ ಜೆ ಪಿ ಪಾಟೀಲ್ಗೆ ಡೌಟ್ ಬರುತ್ತೆ, ಬಟ್ ಆದರೂ ಕೂಡ ಶಕ್ತಿ ಪ್ರಸಾದ ಏನದು ವಾಶ್ರೂಮ್ಗೆ ತಾನೇ ಹೋಗಿ ಬರಲಿ ಬಿಡು ಜೆ ಪಿ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಅವರು ಕೂಡ ಸುಮ್ಮನೆ ಆಗ್ತಾರೆ. ಈ ಕಡೆ ತುಂಬ ಹುಷಾರಾಗಿ ಎಸ್ಕೇಪ್ ಆಗಬೇಕು ಅಂತ ಅರ್ಜುನ್ ಯೋಚನೆ ಮಾಡಿದ್ದೆ. ಅಲ್ಲಿಂದ ಹೊರಟಾಗ ಇಲ್ಲಿ ವಂದನಾ ವಿಕ್ಕಿಗೆ ಸನ್ನೆ ಮಾಡ್ತಾಳೆ, ನೀನು ಕೂಡ ಹಿಂದೆನೇ ಹೋಗು ಅಂತ. ಈ ಕಡೆ ಅರ್ಜುನ್ಗೆ ಗೊತ್ತಾಗ್ಬಿಡುತ್ತೆ ವಿಕ್ಕಿ ಹಿಂದೆನೇ ಬರ್ತಿದ್ದಾನೆ ಅಂತ. ಹಾಗಾಗಿ ವಿಕ್ಕಿ ಕಣ್ ತಪ್ಪಿಸಿ ಹೋಗ್ಬೇಕಲ್ಲ ಅಂತ ಅಂದ್ಕೊಂಡಿದ್ದೆ, ಒಂದು ಕಡೆ ಅವಸ್ಕೊಂಡ್ಬಿಡ್ತಾರೆ. ತಕ್ಷಣ ಎಲ್ಲಿ ಹೋದ್ರು ಈ ಅರ್ಜುನ್ ಅಂತ ಹೇಳಿ ವಿಕ್ಕಿ ಹುಡುಕೋಕೆ ಶುರು ಮಾಡಿದಾಗ ಹಿಂದೆಯಿಂದ ವಿಕ್ಕಿನ ಲಾಕ್ ಮಾಡಿ ಒಂದು ಅಲ್ಲೇ ಇರ್ತಕ್ಕಂಥ ಒಂದು ರೋಪನ್ನು ತೊಗೊಂಡಿದ್ದೆ ಕಟ್ಟ ಹಾಕ್ಬಿಟ್ಟು ಅಲ್ಲಿಂದ ಅರ್ಜುನ್ ಎಸ್ಕೇಪ್ ಆಗಿಬಿಡ್ತಾರೆ. ಈ ಕಡೆ ಇನ್ನೂ ಏನು ಸಮಯ ಮೀರ್ತಿದೆ, ಬರಲೇ ಇಲ್ವಲ್ಲ ಹುಡುಗ ಅಂತ ಅನ್ಕೋತಿದ್ರೆ ಈ ಕಡೆ ಹೋಗಿ ಬೃಂದ ಕರ್ಕೊಂಡು ಬಾ ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳಿದಾಗ ವಾಶ್ರೂಮ್ ತಾನೇ ಹೋಗಿರೋದು ಮಾವ, ಬರ್ತಾನೆ ಬಿಡಿ, ಇನ್ನೇನು ಬಂದ್ಬಿಡ್ತಾನೆ ಅಂತ ಬೃಂದ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ವಿಕ್ಕಿ ಬರ್ತಾರೆ. ಎಲ್ಲ ಎಡವಟ್ಟಾಗೋಯ್ತು, ಅರ್ಜುನನ್ನ ಕಟ್ಟಾಕಿ ತಪ್ಪಿಸ್ಕೊಂಡು ಹೋಗ್ಬಿಟ್ಟ ಅಂತ ಹೇಳಿದ ತಕ್ಷಣ ಕೆಂಡಾಮಂಡಲ ಆಗ್ಬಿಡ್ತಾರೆ. ಈ ಕಡೆ ಶಕ್ತಿ ಪ್ರಸಾದ್, ಈ ಕಡೆ ಜೆ ಪಿ ಅಂತೂ ಎಂಥ ಮೋಸ ಮಾಡಿಬಿಟ್ಟ, ನನ್ನ ನಿರ್ಧಾರಕ್ಕೆ ತಿರುಗಿ ಬಿದ್ದು ಹೊಟ್ಟೋಗ್ಬಿಟ್ನಾ ಅಂತ ಹೇಳಿ ಫುಲ್ ರಬ್ಬಲ್ ಆಗಿಬಿಡ್ತಿದ್ದಾರೆ ಜಿ ಪಿ ಪಾಟೀಲ್. ಜೊತೆಗೆ ಇಲ್ಲಿ ಶಕ್ತಿ ಪ್ರಸಾದ್ ಕೋಪ ಮಾಡ್ಕೋಬೇಡ, ಖಂಡಿತ ನೀನೆ ಅವ್ನಿಗೆ ಏನು ಬೇಕಿದ್ರು ಶಿಕ್ಷೆ ಕೊಡು, ನನ್ನ ಮುಂದೆನೇ ಬಂದಿದ್ರೆ ಅವ್ನ ಕತೆನೇ ಮುಗಿಸ್ಬಿಡ್ತಿದ್ದೆ ನಾನು ಅಂತ ಜಿ ಪಿ ಪಾಟೀಲ್ ಹೇಳ್ತಾರೆ. ಶಕ್ತಿ ಪ್ರಸಾದ್ ತನ್ನ ಬಾಡಿಗಾರ್ಡನ್ನು ಕರೆದಿದ್ದೆ ಏನೋ ಹೇಳ್ತಾರೆ. ಈ ಕಡೆ ವಂದನ ಹುಚ್ಚಿ ಆಗಿದ್ದಾಳೆ. ಅತ್ತ ಕಡೆ ಭಾರ್ಗವಿ ಮತ್ತು ಸಂಧ್ಯಾ ಮೇಲೆ ರೌಡಿಗಳು ಇನ್ನೇನೆ ಅಟ್ಯಾಕ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅರ್ಜುನ್ ಹೋಗಿದ್ದೆ ಅವರನ್ನು ಕಾಪಾಡ್ತಾರೆ. ಅವರು ಹೋಗಿದ್ದೆ ತಡ ಈ ಕಡೆ ಸಂಧ್ಯಾ ನೀನು ಸೇಫ್ ಮಾಡ್ತಾರೆ. ಬಟ್ ಶಕ್ತಿ ಪ್ರಸಾದ್ ರೌಡಿಗಳು ಇವರಿಬ್ಬರಿಂದ ಬಿದ್ದಿದ್ದಾರೆ. ಹಾಗಾಗಿ ಇವರಿಬ್ಬರು ಕೂಡ ತಪ್ಪಿಸ್ಕೊಂಡಿದ್ದೆ. ಅಲ್ಲಿ ಒಂದು ಸಾಮೂಹಿಕ ವಿವಾಹ ನಡೀತಾ ಇರುತ್ತೆ. ಆ ಒಂದು ಸಾಮೂಹಿಕ ವಿವಾಹದಲ್ಲಿ ಅವರು ಒಂದು ಜೋಡಿಗಳಾಗಿ ಕುತ್ಕೊಂಡ್ಬಿಡ್ತಾರೆ. ಅಲ್ಲಿಗೆ ರೌಡಿಗಳು ಬಂದು ಎಲ್ಲ ಕಡೆ ಹುಡುಕ್ತಿದ್ದಾರೆ. ಬಟ್ ಇವರಿಬ್ಬರು ಕೂಡ ತಬ್ಬಿಬ್ಬಾಗಿದೆ. ಅಲ್ಲೇ ಒಂದಷ್ಟು ಜೋಡಿಗಳ ಮಧ್ಯೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಆ ಒಂದು ಸಾಮೂಹಿಕ ಮದುವೆಗೆ ಮಿನಿಸ್ಟರ್ ಎಂಟ್ರಿ ಕೊಡ್ತಿದ್ದಾರೆ. ಮಿನಿಸ್ಟರ್ ಬೇರೆ ಯಾರೂ ಅಲ್ಲ, ನಮ್ಮೆಲ್ಲರ ಪ್ರೀತಿಯ ಮ್ಯಾಕ್ಸ್ ಮಂಜುನ ಮಿನಿಸ್ಟರ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಇಲ್ಲಿ ಅರ್ಜುನ ನೋಡಿದ್ದೆ ನಾನು, ಎಲ್ಲೋ ಇವನ್ನ ನೋಡಿದ್ದೇನಲ್ಲ ನೋಡಿದೆನಲ್ಲ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಜೆ ಪಿ ಪಾಟೀಲ್ ಮಗ ಅಂತ ಗೊತ್ತಾದರೆ ಏನಪ್ಪ ಮಾಡೋದು ಅಂತ ಅರ್ಜುನ್ ಭಯ ಬೀಳ್ತಿದ್ರೆ ಅಲ್ಲಿ ಕೊನೆಗೂ ಮ್ಯಾಕ್ಸ್ ಮಂಜು ಅವ್ರಿಗೆ ಗೊತ್ತಾಗೋದಿಲ್ಲ. ನಂತರ ಇಲ್ಲಿ ತಾಳಿ ಕಟ್ಟೋ ಸಮಯ ಬರ್ತಿದ್ದಾಗ ಈ ಕಡೆ ಅರ್ಜುನ್ ಡಿಸೈಡ್ ಮಾಡ್ಕೋತಾರೆ, ಇಷ್ಟ ಇಲ್ಲದಿರೋ ಯಾರನ್ನೂ ಮದುವೆ ಆಗೋಕ್ಕಿಂತ ಇಷ್ಟ ಇರೋ ಹುಡುಗಿನ ಮದುವೆ ಆಗೋದು ಒಳ್ಳೇದಲ್ವಾ, ನಾನು ಜಿ ಪಿ ಪಾಟೀಲ್ ಮಗ ಅಂತ ಗೊತ್ತಾದರೆ ಏನಾಗ್ಬೋದು, ಖಂಡಿತವಾಗ್ಲೂ ಕೂಡ ಇವ್ರ ಮನೆಯವ್ರಿಗೆಲ್ಲ ನಾನು ಇಷ್ಟ ಇದ್ದೀನಿ, ಆದರೆ ಭಾರ್ಗವಿನ ಖಂಡಿತ ನಮ್ಮ ಮನೆಯವರು ಇಷ್ಟಪಡುವುದಿಲ್ಲ, ಹಾಗಾಗಿ ಮದುವೆ ಆಗಿಬಿಡೋಣ, ಆನಂತರ ಏನು ಸಮಸ್ಯೆ ಬರುತ್ತೋ ಅದನ್ನು ಎದುರಿಸೇ ಬಿಡೋಣ ಅಂತ ಯೋಚನೆ ಮಾಡಿದೆ ಅರ್ಜುನ್ ಭಾರ್ಗವಿಯ ಒಂದು ಒಪ್ಪಿಗೆಯನ್ನು ಕೂಡ ತಗೊಳ್ದೆ ಇಲ್ಲಿ ಭಾರ್ಗವಿಗೆ ತಾಳಿ ಕಟ್ಟೇ ಬಿಡ್ತಾರೆ. ಈ ಕಡೆ ಭಾರ್ಗವಿ ಫುಲ್ ಶಾಕ್ ಆಗಿದ್ದಾಳೆ. ಹಾಗಿದ್ರೆ ತನ್ನ ಸಮ್ಮತಿ ಇಲ್ಲದೆ ಕಟ್ಟಿದಂಥ ತಾಳಿಗೆ ಬೆಲೆ ಕೊಟ್ಟು ಅರ್ಜುನನ ಹೆಂಡತಿ ಆಗ್ತಾಳೆ. ಅರ್ಜುನ್ ಮನೆಗೆ ಹೋಗ್ತಾಳೆ ಭಾರ್ಗವಿ. ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.